Brought to you by V-Guard.
ಇನ್ನು ಕಾಂಗ್ರೆಸ್ ಪಕ್ಷ ನಿರಂತರವಾಗಿ ಜಾಹೀರಾತುಗಳನ್ನ ಪ್ರಕಟ ಮಾಡ್ತಾ ಇದ್ದು, ಚೊಂಬನ್ನ ಬಳಸಿ ಕಳೆದ 3-4 ದಿನಗಳಿಂದ ನಾವು ನೋಡ್ತಾ ಇದ್ವಿ. ಆದ್ರೆ ಈಗ ಬಿಜೆಪಿ ಕೂಡ ಇದಕ್ಕೆ ಕೌಂಟರ್ ಕೊಡ್ತಾ ಇದೆ. ಕಾಂಗ್ರೆಸ್ನ ಚೊಂಬು ಅಸ್ತ್ರಕ್ಕೆ ಬಿಜೆಪಿಯಿಂದಲೂ ಕೂಡ ಕೌಂಟರ್. ಸಿದ್ದರಾಮಯ್ಯ ಡಿಕೆ ಫೋಟೋ ಹಾಕಿ ಡೇಂಜರ್ ಸಿಂಬಲ್ ಅನ್ನ ಹಾಕಲಾಗಿದೆ. ಕಾಂಗ್ರೆಸ್ ಡೇಂಜರ್ ಎಂದು ಜಾಹೀರಾತು ನೀಡಿದಂತ ಬಿಜೆಪಿ ಒಂದಷ್ಟು ಘಟನೆಗಳನ್ನು ನೆನಪಿಸಿ ಜಾಹೀರಾತಿನಲ್ಲಿ 9 ಘಟನೆಗಳನ್ನು ಉಲ್ಲೇಖಿಸಿ ತಿರುಗೇಟು ನೀಡಲಾಗಿದೆ. ಕಾಂಗ್ರೆಸ್ನ ಚೆಂಬು ಅಸ್ತ್ರಕ್ಕೆ ಬಿಜೆಪಿಯಿಂದಲೂ ಕೂಡ ಪ್ರತ್ಯಾಸ್ತ್ರ. 9 ಘಟನೆಗಳನ್ನ ನೆನಪಿಸಲಾಗ್ತಾ ಇದೆ. ಇದರಲ್ಲಿ ಬಹಳ ಪ್ರಮುಖವಾಗಿ ನಾವು ನೋಡ್ತಿರೋ ಹಾಗೆ ಕಾಂಗ್ರೆಸ್ನ ಚೆಂಬು ಅಸ್ತ್ರ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಡೇಂಜರ್ ಎಚ್ಚರಿಕೆ ಅನ್ನೋ ಒಂದು ಜಾಹೀರಾತನ್ನ ಪ್ರಕಟ ಮಾಡಲಾಗಿದೆ. ಸೊ ಜಾಹೀರಾತಿನಲ್ಲಿ 9 ಘಟನೆಗಳನ್ನು ಉಲ್ಲೇಖಿಸಲಾಗಿದೆ. ಅದರಲ್ಲಿ ಕೆಜೆಹಳ್ಳಿ, ಡಿಜೆಹಳ್ಳಿ ಗಲಭೆಕೋರನ್ನ ಓಲೈಸುವವರು, ಸೊ ಹಾಗೇನೆ ದಲಿತರ ಕಲ್ಯಾಣಕ್ಕಾಗಿ ಮೀಸಲಾಗಿದ್ದಂಥ ಹಣದ ವಿಚಾರವಾಗಿ ಯಾರ ಪಾಲಾಗಬೇಕು ಅನ್ನೋದ್ರ ಬಗ್ಗೆ, ಇನ್ನು ಹೋಟೆಲ್ ವಿಚಾರವಾಗಿ ಕೂಡ ಅಲ್ಲಿ ಮೆನ್ಷನ್ ಮಾಡಲಾಗಿದೆ. ಇನ್ನು ಕನ್ನಡಿಗರ ಪಾಲಿನ ಕಾವೇರಿ ನೀರೇನಿದೆ ಇದರ ಸಂಬಂಧಪಟ್ಟ ಹಾಗೆ ಕೂಡ. ಸೊ ಕಿರಣ್ ಹನ್ಯಡ್ಕ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ದೂರವಾಣಿ ಸಂಪರ್ಕದಲ್ಲಿ. ಕಿರಣ್, ಈಗ ಕಾಂಗ್ರೆಸ್ನ ಈ ಜಾಹೀರಾತಿಗೆ ಬಿಜೆಪಿ ಕೂಡ ಕೌಂಟರ್ ಸ್ಟಾರ್ಟ್ ಮಾಡಿದೆ. ಸೊ 9 ಘಟನೆಗಳು ಏನಿದೆ ಅಂತ ಇವತ್ತಿನ ಜಾಹೀರಾತಿನಲ್ಲಿ?
ಅವಿನಾಶ್, 3 ದಿನಗಳ ಬಳಿಕ ತಡವಾಗಿ ಕಾಂಗ್ರೆಸ್ ಕೊಟ್ಟಿದಂತಹ ಜಾಹೀರಾತಿನ ಒಂದು ತಂತ್ರಕ್ಕೆ ಈಗ ಬಿಜೆಪಿ ಕೌಂಟರ್ ಕೊಡುವಂತ ಪ್ರಯತ್ನವನ್ನ ಮಾಡಿದೆ. ಪ್ರಮುಖವಾಗಿ ರಾಜ್ಯದಲ್ಲಿ ಬಿಜೆಪಿ ಕಾಂಗ್ರೆಸ್ ವಿರುದ್ಧ ಆರೋಪಗಳನ್ನೇನು ಮಾಡ್ತಾನೆ ಬಂದಿತ್ತು, ಅದೇ ವಿಚಾರಗಳನ್ನ ಈ ಜಾಹೀರಾತಿನಲ್ಲಿ ಉಲ್ಲೇಖ ಮಾಡಿದೆ. ಸುಮಾರು
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
8ರಿಂದ 9 ವಿಚಾರಗಳನ್ನ ಜಾಹೀರಾತಿನಲ್ಲಿ ಉಲ್ಲೇಖ ಮಾಡುವ ಮುಖಾಂತರವಾಗಿ ಕಾಂಗ್ರೆಸ್ಗೆ ಮತ ನೀಡುವಂತದ್ದು ಅಪಾಯಕಾರಿ ಅನ್ನುವಂಥದ್ದನ್ನ ಇಲ್ಲಿ ಬಿಜೆಪಿ ಹೇಳುವಂತ ಒಂದು ಪ್ರಯತ್ನವನ್ನ ಮಾಡಿದೆ. ಈ ಆರೋಪಗಳನ್ನ ಪ್ರಧಾನಿ ನರೇಂದ್ರ ಮೋದಿ ಕೂಡ ಮೊನ್ನೆ ಬೆಂಗಳೂರು ನಡೆದಂತಹ ಒಂದು ಬಹಿರಂಗ ಚುನಾವಣಾ ಪ್ರಚಾರ ಸಮಾವೇಶದಲ್ಲೂ ಕೂಡ ಈ ಇವತ್ತು ಜಾಹೀರಾತಿನಲ್ಲಿ ಬಿಜೆಪಿ ಉಲ್ಲೇಖ ಮಾಡಿರುವಂತಹ ಕೆಲವೊಂದು ಅಂಶಗಳನ್ನ ಪ್ರಧಾನಿಯವರು ಕೂಡ ಉಲ್ಲೇಖವನ್ನು ಮಾಡಿದ್ರು. ಮತ್ತು ಹಲವು ದಿನಗಳಿಂದ ಕಾಂಗ್ರೆಸ್ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ದಿನದಿಂದಲೂ ಬಿಜೆಪಿ ನಾಯಕರು ಹೇಳ್ತಾನೆ ಬರ್ತಿದ್ದಂತಹ ವಿಚಾರಗಳೇ ಕೂಡ ಇದಾಗಿರುವಂತದ್ದು. ಇಲ್ಲಿರುವಂತಹ ಕೆಲವೊಂದು ವಿಚಾರಗಳನ್ನ ನಾವು ನೋಡಿರುವಂತಾದ್ರೆ SC ST ಹಣವನ್ನ ಕಾಂಗ್ರೆಸ್ ಸರ್ಕಾರ ವರ್ಗಾವಣೆ ಮಾಡಿದೆ ಅನ್ನುವಂತಹ ಆರೋಪವನ್ನೇನು ಬಿಜೆಪಿ ಮಾಡ್ತಾ ಇತ್ತು, ಆ ವಿಚಾರವನ್ನ ಉಲ್ಲೇಖ ಮಾಡಲಾಗಿದೆ. ಪ್ರಮುಖವಾಗಿ ಅದರ ಜೊತೆಗೆ ಮಂಗಳೂರಿನಲ್ಲಿ ನಡೆದಂತಹ ಕುಕ್ಕರ್ ಬಾಂಬ್ ಸ್ಫೋಟವನ್ನ, ಡಿಜೆ ಹಳ್ಳಿ ಕೆಜೆ ಹಳ್ಳಿ ಗಲಭೆ ಪ್ರಕರಣವನ್ನ ಮತ್ತು ಕಾವೇರಿ ನೀರನ್ನ ತಮಿಳುನಾಡಿಗೆ ಬಿಟ್ಟಿರುವಂತಹ ವಿಚಾರವನ್ನು ಕೂಡ ಉಲ್ಲೇಖವನ್ನ ಮಾಡಲಾಗಿದೆ. ಇನ್ನು ಪಾಕಿಸ್ತಾನದಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೂಗಿದಂತಹ ವಿಚಾರವೂ ಕೂಡ ಮತ್ತು ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣವನ್ನು ಕೂಡ ಇಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಮೊನ್ನೆ ನಡೆದಂತಹ ಹುಬ್ಬಳ್ಳಿ ನಡೆದಂತಹ ಕಾಲೇಜು ವಿದ್ಯಾರ್ಥಿನಿ ಕೊಲೆ ಪ್ರಕರಣ ಮತ್ತು ನಕ್ಸಲ್ ದಾಳಿ ವಿಚಾರ ಪ್ರಕರಣವನ್ನು ಕೂಡ ಉಲ್ಲೇಖವನ್ನ ಮಾಡಲಾಗಿದೆ. ಇದರ ಜೊತೆಗೆ ಗೋ ಸಾಗಾಟಕ್ಕೆ ಸಂಬಂಧಪಟ್ಟಂತಹ ಪ್ರಕರಣವನ್ನು ವಿಚಾರವನ್ನು ಕೂಡ ಇಲ್ಲೇ ಉಲ್ಲೇಖವನ್ನ ಮಾಡಿರುವಂತದ್ದು. ಇದೆಲ್ಲವೂ ಕೂಡ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಬಿಜೆಪಿ ಮಾಡ್ತಾನೆ ಬಂದಿರುವಂತಹ ಪ್ರತಿನಿತ್ಯ ಮಾಡ್ತಿರುವಂತಹ ಆರೋಪಗಳೇನಿದೆ ಅವುಗಳನ್ನ ಇವಾಗ ಕೌಂಟರ್ ರೂಪದಲ್ಲಿ ಅಂದ್ರೆ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಏನು ಚೊಂಬು ಜಾಹೀರಾತನ್ನ ಕೊಟ್ಟಿತ್ತು, ಅದಕ್ಕೆ ಕೌಂಟರ್ ಆಗಿ ಈಗ ಜಾಹೀರಾತಿನ ಮುಖಾಂತರವಾಗಿ ಈಗ ಕಾಂಗ್ರೆಸ್ಗೆ ಮತ ಕೊಡುವಂತದ್ದು ಅಪಾಯಕಾರಿ ಅನ್ನುವಂಥದ್ದನ್ನ ಹೇಳುವಂತ ಒಂದು ಜಾಹೀರಾತನ್ನ ಬಿಜೆಪಿ ಈಗ ಕೊಟ್ಟಿರುವಂತದ್ದು. ಅವಿನಾಶ್.
ಧನ್ಯವಾದ ಕಿರಣ್.
Brought to you by V-Guard.